ಒಂದು ಹೊಸಕೋಟೆ ತಾಲೂಕು ಇಟ್ಸಂದ್ರ ಗ್ರಾಮ, ನಂದಗುಡಿ ಹೋಬಳಿ ಇಟ್ಸಂದ್ರ ಗ್ರಾಮ, ಮಂಜುನಾಥ್ ನಮ್ಮ ಹೆಸರು.
ನಿಮ್ಮ ಹೆಸರು?
ನಮ್ಮ ಇದರಲ್ಲಿ ಭೂಮಿ ಪೂರ್ತಿ ಇಲ್ಟು ಬರ್ತಾಯಿತ್ತು ಟೊಮೊಟೊ.
ಹ್ಞೂ,
ವರ್ಷಕ್ಕೆ ಉಣಿ ಉಣಿ ಬೇಜಾರಾಗ್ಬಿಟ್ಟಿತ್ತು. ಈ ಸರಿ ಉಣಿದಾಗ ಫಸ್ಟ್ ಎತ್ಕೊಂಡೇ ಯಾರೋ ಹೇಳಿದ್ರು ವೈರಿಗಾನು ಬಿಟ್ಟರೆ ಇಟ್ಟು ಕಮ್ಮಿ ಆಯಿತು. ಫಸ್ಟ್ ಉಣಿ ಹದಿನೈದು ದಿವಸ ಬಿಟ್ಟೆ, ಆಮೇಲೆ ಸ್ವಲ್ಪ ಕಂಟ್ರೋಲ್ ಕಾಣಿಸ್ತು. ತಿರುಗಿ ಇನ್ನೊಂದು ಸರಿ ತಂದು ಹದಿನೈದು ದಿವಸ ತಿರುಗಿ ಇನ್ನೂ ಒಂದು ಬಿಟ್ಟಿದ್ದೀನಿ.
ಅಂದರೆ ನೀವು ವಿಲ್ಟ್ ಬಂದಮೇಲೆ ಬಿಟ್ಟಿರೋದು?
ಬಿಟ್ಟರೆ ಸರ್ ಅದು ಗೊತ್ತಾ, ಅದು ಕಾಣಿಸ್ತಾನೆ ಬಿಟ್ಟಿದ್ದೀನಿ.
ಹ್ಞೂ,
ಅದು ಕಂಟ್ರೋಲ್ ಆಗಿದೆ, ಅಲ್ಲಿಂದ ಅಲ್ಲಿ ಕಂಟ್ರೋಲ್ ಆಗಿ ಬೆಳೆ ಚೆನ್ನಾಗಿದೆ. ಗಿಡ ಮಾತ್ರ ಗ್ರೋತ್ ಆಗಿ ಚೆನ್ನಾಗಿ ಬಂದಿದೆ. ಫಸ್ಟು ವಿಲ್ಟ್ ಕಂಟ್ರೋಲ್ ಆಗಿದೆ, ಕಂಟ್ರೋಲ್ ಆ ಸ್ಪ್ರೆಡ್ ಆಗಿಲ್ಲ, ಆರಾಮಾಗಿ ಮಾಡ್ಬೋದು ಸರ್.
ವಿಲ್ಟ್ ಕಂಟ್ರೋಲ್ ಅಲ್ಲಿಂದ ಮುಂದಕ್ಕೆ ಸ್ಪ್ರೆಡ್ ಆಗಿಲ್ಲ. ಎಷ್ಟೋ ದಿನದಲ್ಲಿ ಕಾಣಿಸ್ಕೊಂಡಿದೆ ಸರ್ ನಿಮ್ಗೆ ಅದು ವಿಲ್ಟು?
ಸರ್ ಇದು ಉಣಿ ಹದಿನೈದು ದಿವ್ಸ ಕಾಣಿಸ್ಕೊಂಡಿತ್ತ, ಹದಿನೈದು ದಿವ್ಸಕ್ಕೆ ಕಾಣಿಸ್ಕೊಂಬಿಡ್ತಾ.
ಹದಿನೈದು ದಿವಸಕ್ಕೆ ವಿಲ್ಟು.
ಹ್ಞೂ, ವೈರಿಗಾನ್ ಬಿಟ್ಟ ಮೇಲೆ ಸ್ವಲ್ಪ ಕಂಟ್ರೋಲ್ ಆಗ್ಬಿಟ್ಟಿದೆಯಲ್ಲ.
ಹಾಂ ಹಾಂ ಎಷ್ಟು ರೌಂಡ್ ಕೊಟ್ಟಿದ್ದೀರಾ ವೈರಿಗಾನು?
ಎರಡು ರೌಂಡ್ ಕೊಟ್ಟಿದ್ವಿ ಸರ್.
ಎರಡು ರೌಂಡ್ ಕೊಟ್ಟಿದ್ದೀರಾ, ಕಂಟ್ರೋಲ್ ಬಂದಿದೆ, ಮುಂದಕ್ಕೇನು ಸ್ಪ್ರೆಡ್ ಆಗಿಲ್ಲ.
ಹಾಂ, ಹದಿನೈದು ದಿವ್ಸಕ್ಕೆ ಒಂದು ಒಂದು ರೌಂಡ್ ಹ್ಞೂ ಬಂದಿದೆ ಸರ್. ಇಲ್ಲ ಇಲ್ಲ, ಏನು ಸ್ಪ್ರೆಡ್ ಆಗಿಲ್ಲ
VIRIGONE ಕೊಟ್ಟಾಗ ಏನು ಚೇಂಜಸ್ ನಿಮ್ಗೆ ಗೊತ್ತಾಗಿದೆ?
ಸರ್. ಗ್ರೋತ್ ಬಂದ್ಬಿಡ್ತು ಗಿಡ ಎರಡೇ ಎರಡು ದಿವ್ಸಕ್ಕೆ, ಶೈನಿಂಗ್ ಹೊಡ್ಯೋಕಿಡ್ದು ಗಿಡ.
ಹಾಂ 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 ರೆಗ್ಯುಲರಾಗಿ ಕೊಡ್ತಾಯಿದ್ದೀರ.
ಅದು ನೋಡಿ ತುಂಬ ಖುಷಿ ಆಯಿತು. ಆಮೇಲೆ ಇನ್ನೂ ಒಂದು ತರಿಸಿ ಹದಿನೈದು ದಿವ್ಸಕ್ಕೆ ತಿರುಗಿ ಇನ್ನೊಂದು ಬಿಟ್ಟೆ, ಕೊಡ್ತಾಯಿದ್ದೀರಿ. ಹದಿನೈದು ದಿವ್ಸಕ್ಕೆ ಒಂದು ಕರೆಕ್ಟಾಗಿ ಕೊಡ್ತಾಯಿದ್ದೀರಿ. ಇನ್ನೇನು ಬೇಸಾಯ ಏನು ಬೇರೆ ಏನು ಔಷಧಿ ಟಾನಿಕ್ ಏನು ಬಿಟ್ಟಿಲ್ಲ ಸರ್, ಬರೀ ಇದೆ ವೈರಿಗಾನೆ.
ಹ್ಞೂ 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 ಹ್ಞೂ
ಫಸ್ಲು ಅಷ್ಟೇ ಹೂವು ಚೆನ್ನಾಗಿ ಕುತ್ಕೊಂಡಿದೆ, ಅದು ನೋಡಿ ಖುಷಿ ಆಗುತ್ತೆ. ಇನ್ನೇನು ಬೇರೆ ಇದೆಲ್ಲ ಹೂವು ಇದೆಲ್ಲ ಚೆನ್ನಾಗಿ ಕುತ್ಕೊಂಡಿರೋದ್ರಿಂದ ಚೆನ್ನಾಗೈತೆ ತೋಟ ಅಂತ ಚೆನ್ನಾಗಿದೆ ಅಷ್ಟೇ ಕನ್ಫರ್ಮ್.
ಕನ್ಫರ್ಮು.
ಅದು ಬಿಟ್ಟರೆ ಇನ್ನೇನು ಬೇರೆ ಬಿಡೋದೇ ಬೇಡ ಅಂತ ಕಲ್ದಿರಾಗ್ಬಿಟ್ಟಿದ್ದೀನಿ
ಸೊ ವೈರಿಗಾನು ನಿಮಗೆ ಯೂಸ್ ಆಗಿದೆ ಹಾಗಾದ್ರೆ.
ಸರ್. ಆಗಿದೆ, ಚೆನ್ನಾಗಿ ಮಾಡಿದ್ದೆ ಕೆಲಸ ಮಾತ್ರ.
ಈಗ ಟೊಮೊಟೊ ಬೆಳೆಗಾರರಿಗೆ ಸಿಕ್ಕಾಪಟ್ಟೆ ವಿಲ್ಟ್ ಅಂತ ಇದ್ದಾರೆ. ಈಗ ಹೂವಿನ ಬೆಳೆಯಲ್ಲೂ ಅದೇ ಥರ, ಟೊಮೊಟೊ ಬೆಳೆಯಲ್ಲೂ ಅದೇ ಥರ ಅಂಥ ರೈತರಿಗೆ ಯೂಸ್ ಆಗುತ್ತಲ್ಲ ಸರ್ ವೈರಿಗಾನು?
ಹೌದು ಸರ್, ಆಗುತ್ತೆ ಸರ್, ಆಗುತ್ತೆ ಸರ್, ಚೆನ್ನಾಗಾಗುತ್ತೆ.
ಹಾಂ
ಈ ವೈರಿಗಾನ ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದೆ.
ಹಾಂ
ನನಗೆ ಅನುಭವ ಆಗಿದೆ. ಅನುಭವ ಆದಮೇಲೆ ನಾನು ಬಿಟ್ಟಿರೋದು. ಈಗ ನಾನು ಬಿಟ್ಟ ಮೇಲೆ ಉಣಿದ ಮೇಲೆ ನನ್ನ ಹಿಂದೆ ಐದು ದಿನ ಉಣಿರೋದು ಈ ತೋಟ ಹಿಂಗೆ ಯಾರ್ದು ಇಲ್ಲ.
ಹ್ಞೂ ಹ್ಞೂ
ನನ್ನ ಜೊತೆ ಉಣಿರೋದು ಇಲ್ಲ, ಒಂದು ಇಬ್ಬರು ಉಣಿದ್ದಾರೆ, ಇಷ್ಟು ಮಾತ್ರ ತೋಟ ಯಾರ್ದು ಇಲ್ಲ.
ಓಕೆ
ಇನ್ನು ಬೇರೆ ಬೇಸಾಯ ಏನು ಬಿಟ್ಟೇ ಇಲ್ಲ ನಾನು, ಬರೀ ನೀರು ಅಷ್ಟೇ.
ಓಕೆ ಬಿಟ್ಟೇ ಇಲ್ಲ. ಹ್ಞೂ, ಅಷ್ಟೇ. VIRIGONE ಎರಡು ಸರಿ ಕೊಟ್ಟಿದ್ದೀರಾ, ಇನ್ನು ಕಂಟಿನ್ಯೂ ಮಾಡ್ತೀರಾ?
VIRIGONE ಎರಡು ಸಾರಿ ಕೊಟ್ಟಿದ್ದೆ. ಮಾಡ್ತೀರಿ ಸರ್, ತರಿಸಿದ್ನಲ್ಲ ಈಗ
ಹ್ಞೂ. ಈಗ ಬೇರೆ ರೈತರು ಟೊಮೊಟೊದಲ್ಲಾಗಿರ್ಬೋದು, ಹೂವಿನ ಬೆಳೆಲ್ಲ
ಮಾಡ್ಬೋದು ಸರ್. ಎಲ್ಲ ಗಿಡದ ಮೇಲೆ VIRIGONE ಮಾಡ್ಬೋದು ನನ್ನ ಲೆಕ್ಕ. ನಾವು ಅನುಭವ ಆಗಿರೋದ್ರಿಂದ ನಾನು ಹೂ ಗಿಡಕ್ಕೂ ಮಾಡಿದ್ದೆ, ಹೂ ಗಿಡಕ್ಕೂ ನಿಂತೋಯ್ತು, ಕಂಟ್ರೋಲ್ ಆಯಿತು. ಅದ್ರ ಪ್ರಕಾರವಾಗಿ ಮಾಡ್ಬೋದು, ಏನು ಸಮಸ್ಯೆನೇ ಇಲ್ಲ.
will
ಇದು ಬೇರೆ ಔಷಧಿಗಳಿಗಿಂತನ ಇದು ಮಾಡಿದರೆ ತೊಂದರೆ.
ಈ ಕೆಮಿಕಲ್ ಔಷಧಿಗೂ ನಮ್ಮ ಸಾವಯವ ವೈರಿಗಾನ್ಗೂ
ವೈರಿಗಾನಕ್ಕೂ ಭಾರಿ ವ್ಯತ್ಯಾಸ ಇದೆ ಸರ್. ಇದಕ್ಕೆ ಇದು ಕಾಸ್ಟಲ್ಲೇ ಪರವಾಗಿಲ್ಲ, ತುಂಬ ಕಡಿಮೆನೇ ಆಗುತ್ತೆ.
ಕಾಸ್ಟ್ ಕಾಸ್ಟಲ್ಲೇ ತುಂಬ ಕಡಿಮೆನೇ ಆಗುತ್ತೆ. ಸೊ ಬೇರೆ ರೈತರು ಹಾಗಾದ್ರೆ ಬಳಸ್ಕೊಂಡು ವಿಲ್ಟನ್ನ ಹತೋಟಿ ಮಾಡ್ಕೋಬೋದು.
ಮಾಡಿ ಬಳಸ್ಬೋದು ಸರ್, ಆರಾಮ ಆರಾಮಾಗಿ ಮಾಡ್ಬೋದು sir. Okay
Thank you sir, ನಾ ನಿಮ್ಮ ಒಂದು ಮಾಹಿತಿ ಕೊಟ್ಟಿರೋದ್ರಿಂದ ರೈತರಿಗೆ ಇದು ಯೂಸ್ ಆಗುತ್ತೆ ಅನ್ಕೋತಾ ಇದ್ದೀವಿ.
okay sir,
ಸೊ ನೋಡೋದಲ್ಲ, ಇದು ನಮ್ಮ ರೈತರ ಅಭಿಪ್ರಾಯ. ನಿಮ್ಮ ತೋಟದಲ್ಲಿ ಟೊಮೊಟೊ ಇರ್ಬೋದು, ಹೂವಿನ ಬೆಳೆ ಇರ್ಬೋದು, ವಿಲ್ಟ್ ಸಮಸ್ಯೆ ಇದ್ದರೆ ವೈರಿಗನ್ನು ಬಳಸ್ಕೊಂಡು ಈ ಒಂದು ವಿಲ್ಟ್ನ ಹತೋಟಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀವಿ ಸರ್. ಧನ್ಯವಾದಗಳು ಸರ್ ನಿಮಗೆ. Thank you, thank you sir.
thank you sir.